Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ನಾನಿವತ್ತು ದಾವಣಗೆರೆ ಸ್ಟೈಲ್ ನರ್ಗೀಸ್ ಮಂಡಕ್ಕಿ ಮಾಡ್ತಿದ್ದೀನಿ. ಫೈವ್ ಮಿನಿಟ್ಸಲ್ಲೆಲ್ಲ ಈ ಮಂಡಕ್ಕಿನ ರೆಡಿ ಮಾಡಿಬಿಡ್ಬೋದು. ವಿಂಟರ್ ಸೀಸನ್, ಸಮ್ಮರ್ ಸೀಸನ್ ಎಲ್ಲ ಸೀಸನಲ್ಲಿ ಕೂಡ ಈ ಮಂಡಕ್ಕಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ರುಚಿಕರವಾಗಿರುತ್ತೆ. ನಿಮಗೇನಾದರೂ ಬೋರ್ ಆದಾಗ ಏನಾದರೂ ತಿನ್ನಬೇಕಿತ್ತಪ್ಪ ಅಂತ ಅನ್ನಿಸ್ದಾಗ ಕ್ವಿಕ್ಕಾಗಿ ಈ ಮಂಡಕ್ಕಿನ ಮಾಡ್ಕೊಂಬಿಡ್ಬೋದು. ಈ ಮಂಡಕ್ಕಿ ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನಾನಿಲ್ಲಿ ಕರಿಬೇವು, ಕೊತ್ತಂಬರಿ, ಪುದೀನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕಲರಿಗೆ ಅರಿಶಿಣ ಮತ್ತು ಇಲ್ಲಿ ಮೆಣಸಿಕಾಯಿ ತೊಗೊಂಡಿದ್ದೀನಿ. ನಾನು ಮೆಣಸಿಕಾಯಿನ ಈ ಥರ ಉದ್ದು ಕಟ್ ಮಾಡಿಕೊಂಡು ಒನ್ ಡೇ ಪೂರ್ತಿನೇ ಬಿಸಿಲಲ್ಲಿ ಒಣಗಿಸಿದ್ದೀನಿ. ಈ ಥರ ಒಣಗಿಸೋದ್ರಿಂದ ಮಂಡಕ್ಕಿಗೆ ಹಾಕಿದ ತಕ್ಷಣ ಮೆಣಸಿಕಾಯಿ ಕ್ರಿಸ್ಪಿನೆಸ್ ಬರುತ್ತೆ ಮತ್ತು ಟೇಸ್ಟ್ ಇರುತ್ತೆ, ತಿನ್ಬೇಕಾದ್ರೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾನು ಅವನ್ನ ಬಿಸಿಲಲ್ಲೇ ಒಣಗಿಸಿಟ್ಕೊಂಡಿದ್ದೀನಿ. ಇದು ಕ್ರಿಸ್ಪಿಯಾಗಿ ಚೆನ್ನಾಗಿ ಈ ಮಂಡಕ್ಕಿಗೆ ಟೇಸ್ಟ್ ಕೊಡುತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ಶೇಂಗಾ ಮತ್ತು ಪುಟಾಣಿ, ಕಡಲೆಪಪ್ಪು ಅಂತಿರಲ್ಲ ಅದು, ಈ ಪುಟಾಣಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನು ಕಂಪಲ್ಸರಿ ತೊಗೊಳ್ಲೇಬೇಕು, ಇದೇ ಮೇನ್ ಇಂಗ್ರೀಡಿಯೆಂಟ್ಸು. ಇದಕ್ಕೆ ಜೀರಿಗೆ ಮತ್ತು ಸಾಸಿವೆ. ಈ ಪುಟಾಣಿ ಹಿಟ್ಟು ಎರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಇದನ್ನು ಹಾಕಿದ್ರೇ ಈ ನರ್ಗಿಸ್ ಮಂಡಕ್ಕಿಗೆ ಟೇಸ್ಟ್ ಕೊಡೋದು. ಇದರಲ್ಲಿ ನಾನು ಕಾಲು ಕೆ ಜಿಗಿಂತ ಕಡಿಮೆ ಆಗೋಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೋಡಿ ತೊಗೊಳ್ಳಿ. ನನಗೆ ಇಷ್ಟು ಮಂಡಕ್ಕಿ ಸಾಕು ಅನ್ನಿಸ್ತು, ಸೊ ಹಂಗಾಗಿ ನಾನಿಲ್ಲಿ ಕಾಲು ಕೆ ಜಿಗಿಂತ ಕಡಿಮೆನೇ ಇದೆ ಇದು ಮಂಡಕ್ಕಿ. ಈ ಥರ ಮಂಡಕ್ಕಿನೇ ಚೂಸ್ ಮಾಡ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೆ. ಎಣ್ಣೆ ಬಿಸಿ ಆದ ತಕ್ಷಣ ಫಸ್ಟು ನಾವಿಲ್ಲಿ ಶೇಂಗಾ ಬೀಜನೇ ಹಾಕ್ಕೋಬೇಕು. ಶೇಂಗಾ ಬೀಜ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ಪುಟಾಣಿ ಹಾಕ್ಕೊತಿದ್ದೀನಿ. ಇವೆರಡು ಚೆನ್ನಾಗಿ ಎಣ್ಣೆಲಿ ಫಸ್ಟು ಫ್ರೈ ಆಗಬೇಕು. ಇವೆರಡನ್ನೇ ಫಸ್ಟ್ ಹಾಕ್ಕೋಬೇಕು. ಅದಾದಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗಬೇಕು. ಅದಕ್ಕಿಂತ ಮುಂಚೆನೇ ಸಾಸಿವೆ ಜೀರಿಗೆ ಏನಾದರೂ ಹಾಕ್ಕೊಂಡ್ರೆ ಅವೆಲ್ಲ ಶೇಂಗಾ ಅವನ್ನೆಲ್ಲ ಹಾಕ್ಕೋಬೇಕಾದ್ರೆ ಸೀದಂಗೆ ಆಗ್ಬಿಡುತ್ತೆ. ಇವಾಗ ಅವೆರಡು ಫ್ರೈ ಆದಮೇಲೆ ನಾನು ಸಾಸಿವೆ, ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಿ, ಚೆನ್ನಾಗಿ ಫ್ರೈ ಆದಮೇಲೆ ಅದ್ರದ್ದು ಘಮ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿ. ಇದಕ್ಕೆ ನಾನಿಲ್ಲಿ ಪುದೀನ ಹಾಕ್ಕೊತಿದ್ದೀನಿ. ಪುದೀನ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಇವೆರಡು ಚೆನ್ನಾಗಿ ಘಮ್ ಅಂತ ಫ್ಲೇವರ್ ಬರುತ್ತೆ. ಈ ಫ್ಲೇವರ್ ಬಂದ ತಕ್ಷಣವೇ ನಾವು ಇದಕ್ಕೆ ಒಣಗಿದ್ದು ಒಣಗಿಸಿಟ್ಕೊಂಡಿದ್ವಲ್ವ ಮೆಣಸಿಕಾಯಿ, ಹಸಿ ಮೆಣಸಿಕಾಯಿನೇ ನಾನಿಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ, ಇದನ್ನು ಆ್ಯಡ್ ಮಾಡಬೇಕು. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲರಿಗೆ ಅರ್ಧ ಟೇಬಲ್ ಸ್ಪೂನು ಅರಿಶಿಣ. ನೀವೇನಾದರೂ ತುಂಬ ದಿನ ಸ್ಟೋರ್ ಮಾಡಬೇಕಿತ್ತಪ್ಪ ಅಂತಂದರೆ ನೀವಿಲ್ಲಿ ಪುದೀನನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ಕಿಪ್ ಮಾಡ್ಬೋದು. ಇವೆರಡೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದಮೇಲೆ ನೀವು ಇದಕ್ಕೆ ಮಂಡಕ್ಕಿ ಆ್ಯಡ್ ಮಾಡಬೇಕು. ಬಟ್ ಕೊತ್ತಂಬರಿ ಮತ್ತು ಪುದೀನ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತಲ್ವ, ಇದನ್ನ ತ್ರೀ ಡೇಸ್ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಆರಾಮಾಗಿ ಮೂರು ದಿನ ತಿನ್ಕೋಬೋದು, ಯಾವುದೇ ಕ್ರಿಸ್ಪಿನೆಸ್ ಆಗಲಿ ಏನೂ ಕಡಿಮೆ ಆಗಲ್ಲ, ಚೆನ್ನಾಗೇ ಇರುತ್ತೆ. ಇದಾದಮೇಲೆ ಮಂಡಕ್ಕಿ ಹಾಕಿ ಚೆನ್ನಾಗಿ ಆ ಒಗ್ಗರಣೆಯಲ್ಲಿ ಚೆನ್ನಾಗಿ ಕಲಸಿ, ಕಲಸಿದಾದಮೇಲೆ ಇದಕ್ಕೆ ನಾವು ಪುಟಾಣಿ ಹಿಟ್ಟು ಅದನ್ನು ಹಾಕಲೇಬೇಕು. ಅದನ್ನು ಹಾಕೋದ್ರಿಂದನೇ ಈ ಮಂಡಕ್ಕಿ ಚೆನ್ನಾಗಿ ಟೇಸ್ಟ್ ಕೊಡೋದು. ಫಸ್ಟು ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಈ ಥರ ಕಲಿಸ್ಕೊಂಡಾದ್ಮೇಲೆ ಇದಕ್ಕೆ ನಾವು ತೊಗೊಂಡಿರ್ತಕ್ಕಂಥ ಪುಟಾಣಿ ಹಿಟ್ಟನ್ನ ಹಾಕ್ಕೋಬೇಕು. ಈ ಹಿಟ್ಟು ಹಾಕೋದ್ರಿಂದ ಎಲ್ಲದನ್ನೂ ಬ್ಯಾಲೆನ್ಸ್ ಮಾಡುತ್ತೆ. ಅಕಸ್ಮಾತ್ ಉಪ್ಪು ಇಲ್ಲ ಎಣ್ಣೆ ಜಾಸ್ತಿ ಆಗಿತ್ತಪ್ಪ ಅಂದ್ರೂ ಆ ಪುಟಾಣಿ ಹಿಟ್ಟು ಬ್ಯಾಲೆನ್ಸ್ ಮಾಡಿ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಸೊ ಹಂಗಾಗಿ ನಾವಿಲ್ಲಿ ಪುಟಾಣಿ ಹಿಟ್ಟನ್ನ ತೊಗೊತಿದ್ದೀವಿ. ನೀವು ಈ ಮಂಡಕ್ಕಿ ಮಾಡಬೇಕಂದ್ರೆ ಚಿಕ್ಕ ಪಾತ್ರೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಳಿ. ದೊಡ್ಡ ಪಾತ್ರೆ ತೊಗೊಳೋದ್ರಿಂದ ನಿಮಗೆ ಈ ಮಂಡಕ್ಕಿ ಹಾಕಿ ಕಲಸೋಕ್ಕೆ ಈಸಿ ಆಗುತ್ತೆ. ಇಲ್ಲ ಚಿಕ್ಕದು ತೊಗೊಂಬಿಟ್ರೆ ನೀವು ಮಂಡಕ್ಕಿ ಹಾಕಿದ ತಕ್ಷಣ ಎಲ್ಲ ಕೆಳಗಡೆ ಎಲ್ಲ ಚೆಲ್ದಂಗೆ ಆಗ್ಬಿಡುತ್ತೆ. ಆಮೇಲೆ ಅದಕ್ಕೆ ಹಾಕಿದ ಒಗ್ಗರಣೆ ಕೂಡ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳಲ್ಲ. ಸೊ ಹಂಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಳಿ. ಯಾವಾಗ್ಲೂ ಈ ಥರ churmuri ಆಗಲಿ ಏನೇ ಮಾಡಲಿ ಸ್ವಲ್ಪ ಅಗ್ಲನ್ ಪಾತ್ರೆಲೇ ಮಾಡಿ. ಇವಾಗ ತಿಂದು ನೋಡಿ, ಸ್ವಲ್ಪ ಏನಾದರೂ ಉಪ್ಪು ಕಡಿಮೆ ಅನಿಸಿದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನಾವು ಆಲ್ಮೋಸ್ಟು ಮಂಡಕ್ಕಿಲಿ ಉಪ್ಪಿನ ಕಂಟೆಂಟ್ ಇರುತ್ತಂತ ಸ್ವಲ್ಪ ಉಪ್ಪು ಕಡಿಮೆನೇ ಹಾಕಿರ್ತೀವಿ. ಅದು ಅಕಸ್ಮಾತ್ ಇನ್ನೂ ಸ್ವಲ್ಪ ಕಡಿಮೆ ಅನಿಸಿತ್ತಪ್ಪ ಅಂತಂದರೆ ಇವಾಗ ಬೇಕಾದ್ರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಸಿ. ಈ ಮಂಡಕ್ಕಿ ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ಸೂಪರಾಗಿರುತ್ತೆ. ಮತ್ತು ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. Davanagere ಕಡೆ ಅಂತೂ ಇದೇ ಥರ ಮಂಡಕ್ಕಿ ಫೇಮಸ್ಸು, Nargis ಮಂಡಕ್ಕಿ ಅಂತಲೇ ಫೇಮಸ್ ಇದೆ. ನಿಮ್ಮ ಮನೇಲಿ ಯಾರಾದರೂ ಗೆಸ್ಟ್ ಬಂದರೆ ಅಂತೂ ಕ್ವಿಕ್ಕಾಗೆ ಮಾಡಿಬಿಡ್ಬೋದು. ನೀವೇನಾದರೂ ಟ್ರಿಪ್ ಪ್ಲ್ಯಾನ್ ಮಾಡಿದರೆ, ಅಂದರೆ three four days trip plan ಮಾಡಿದರೆ ಅಲ್ಲಿಗೆ ಇದನ್ನ ಸ್ನ್ಯಾಕ್ಸ್ ಥರ ತೊಗೊಂಡೋಗ್ಬೋದು. ಇದು ಒಂದು ಬಾಕ್ಸಲ್ಲಾಗಲಿ ಕವರಲ್ಲೆಲ್ಲ ಹಾಕ್ಕೊಂಡು ಹೋದರೆ ಇದೇನು ಕೆಡಲ್ಲ, ಮತ್ತು ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ನೀವು ಆರಾಮಾಗಿ ಇದನ್ನು ಟ್ರಿಪ್ ಪ್ಲ್ಯಾನ್ ಕೂಡ ಮಾಡ್ಬೋದು. ಈ ಥರ ಮಾಡಿಟ್ಕೊಳೋದ್ರಿಂದ ಈವ್ನಿಂಗ್ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಹಾಕ್ಕೊಡೋಕೆ ಕೂಡ ನಿಮಗೂ ಈಸಿ ಆಗುತ್ತೆ. ಸೈಡ್ಸಿಗೆ ಆನಿಯನ್ ಇಟ್ಕೊಂಡು ತಿಂದ್ರಂತೂ ಇನ್ನೂ ಟೇಸ್ಟ್ ಇರುತ್ತೆ. ನಮ್ಮ ಕಡೆ ಅಂತೂ ಈ ಥರ churmuri ಆಗಿರ್ಬೋದು, ಇದು Nargis ಮಂಡಕ್ಕಿ ಆಗಿರ್ಬೋದು ತುಂಬಾ ಮಾಡ್ತೀವಿ. ನೀವು ಕೂಡ ಇದೇ ಥರ Nargis ಮಂಡಕ್ಕಿನ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಈ ಸ್ನ್ಯಾಕ್ಸ್ ರೆಸಿಪೀಸು ನಿಮಗೆ ಬೇಕಿತ್ತಪ್ಪ ಅಂದರೆ ನನ್ನ ಚಾನಲ್ಗೆ ಫಾಲೋ ಮಾಡಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಪಕ್ಕದಲ್ಲಿ ಕಾಣಿಸ್ತಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ನಿಮಗೆ ಫಸ್ಟ್ ನನ್ನ ವೀಡಿಯೋದು ನೋಟಿಫಿಕೇಷನ್ ಬರುತ್ತೆ. Thank you all.